ಜೈನ್ ನಿಗಮ ಆಗ್ಬೇಕಂತೇಳಿ ಲಗಭಗ ಆರು ಏಳು ವರ್ಷದಿಂದ ಇದು ನಿಗಮ ಮಾಡ್ಬೇಕು. ನಾವು ಅನೇಕ ಬಾರ್ ಹೋರಾಟ ಮಾಡಿದ್ವಿ, ಅನೇಕ ಬಾರ್ ಅನೇಕ ಮಂತ್ರಿಗಳಿಗೆ, ಸಿ ಎಮ್ಗಳಿಗೆಲ್ಲ ಲೆಟ್ರ್ ಕೊಟ್ಟಿದ್ದೇವೆ. ಒಂದು ತಂಡ ತೊಗೊಂಡು ಹೋಗಿ ಹಾಂ ಇದನ್ನೆಲ್ಲ ಕೆಲಸ ಚ ಚಲೋ ಇದೆ. ಅದ್ರ ಕೂಡ ಅನೇಕ ಸ್ವಾಮೀಜಿಯವರು ಮಾಡ್ತಾರೆ, ಭಟ್ಟಾರಕರು ಮಾಡ್ತಾರೆ, ಜೈನ್ ಸಮಾಜ ಲೀಡರು ಸಮಾಜ ಎಲ್ಲ ನಿಗಮ ಆಗ್ಬೇಕಂತೇಳಿ ಮಾಡಾಕತ್ತಾರು. ನನಗೆ ಅನಿಸಿದ ಮಟ್ಟಿಗೆ ಮೊನ್ನೆ ನಾವು ಕೂಡ ಮಾತಾಡಿ ಡಿ ಕೆ ಶಿವಕುಮಾರ್ ಬಂದರು, ಸಿ ಎಮ್ ಅವ್ರು ಬಂದಾಗ ಮಾತಾಡಿದ್ದೇವೆ, ಆಯಿತು ಮಾಡ್ತೇವೆ ಅಂತೇಳಿ ಭರವಸೆ ಕೊಟ್ಟಿದ್ದಾರೆ. ನೋಡೋಣ, ಆಗ್ಬೋದು ನನ್ನ ವಿಶ್ವಾಸದಿಂದ.
ಎಲ್ಲಿವರೆಗೂ ಹೋರಾಟ ಅಂತ ಮಹಾರಾಜ?
ಈಗ ಸದ್ಯ ಮಟ್ಟಿಗೆ ಹೋರಾಟ
ನಮಗೆ ನ್ಯಾಯ ಸಿಗುವವರೆಗೆ ಹೋರಾಟ.
ಎಲ್ಲಿ ಮಟ್ಟ ಹೋರಾಟ ಅಂದರೆ ನಾವು ಮತ್ತೆ ಮನವಿ ಮಾಡ್ತೇವೆ. ಇಲ್ಲಪ್ಪ ಅಂದ್ರೆ ಒಂದು ಜೈನ ಸಮಾಜ ಎಲ್ಲ ಸ್ವಾಮೀಜಿಯವರು, ಭಟ್ಟಾರಕರು, ಎಲ್ಲ ಸಮಾಜ ಲೀಡರ್, ಜೈನ ಸಮಾಜ ಎಲ್ಲ ಕೂಡಿ ಮೀಟಿಂಗ್ ಮಾಡಿ ಅದಕ್ಕೇನು ರೂಪರೇಖೆ ಮಾಡಬೇಕಲ್ಲ, ಸಮಯ ಬಂದಾಗ ಮಾಡಿ ತಯಾರು ಮಾಡ್ತೇವೆ.
ಏನು ಹೇಳ್ತೀರಿ ಸರ್ಕಾರಕ್ಕೆ?
ಸರ್ಕಾರಕ್ಕೆ ನಾನು ಇವತ್ತಿನ ಇರುವಂಥ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇದೆ ಕರ್ನಾಟಕದಲ್ಲಿ, ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅದಾರು. ನಮ್ಮ ಜೈನ ಸಮಾಜಕ್ಕೆ ಇತಿಹಾಸ ನೋಡ್ಬೇಕಾದ್ರೆ ಪೂರ ದೇಶದ ಅಲ್ಪಸಂಖ್ಯೆ ಮಾಡಿದ್ರು ಕಾಂಗ್ರೆಸ್ ಸರ್ಕಾರ. ಕಾಂಗ್ರೆಸ್ ಸರ್ಕಾರ ಮನಮೋಹನ್ ಸಿಂಗ್ ಇದ್ದಾಗ, ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಮನಮೋಹನ್ ಸಿಂಗ್ ಅವರು ಇದ್ದಾಗ ಮಾಡಿದರು. ಆದ ನಂತರ ನಮ್ಮ ಜೈನ ಸಮಾಜ ಕೊಡುಗೆ ಜೇ ಕಾಂಗ್ರೆಸ್ಗೂ ಭಾಳ ಇದೆ. ಇತಿಹಾಸ ನೋಡ್ಬೇಕಾದ್ರೆ ಅದಕ್ಕೆ ಚಿನ್ಗಿನ್ನೆಲ್ಲ ಕೊಟ್ಟು ಕಾಂಗ್ರೆಸ್ ನಮ್ಮ ಜೈನ ಗುರುಗಳು ಕೊಟ್ಟಿದ್ದರು. ಅದೇ ಪ್ರಕಾರ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಕೂಡ ನಮ್ಮ ಜೈನ ಸಮಾಜಕ್ಕೆ ಹಿಂದಿನ ವರ್ಷ ಹತ್ತು ಮಠಗಳು ಎರಡೂವರೆ ಕೋಟಿ ರೂಪಾಯಿ ಕೊಟ್ಟಿದ್ದ. ಆದ ನಂತರ ಜೈನ ಕ್ಷೇತ್ರಗಳು ಅಭಿವೃದ್ಧಿ ಆಗ್ಬೇಕಂತೇಳಿ ಮಹಾವೀರ ಜಯಂತಿ ಕೂಡ ಮಾಡಿದನು. ಶ್ರವಣಬೆಳಗೊಳ ಮಹಾಮಸ್ತಕ ಎರಡು ನೂರ ಎಂಬತ್ತು ಕೋಟಿ ರೂಪಾಯಿ ಕೊಟ್ಟಿದ್ರು. ಹಾಗೇನಿಲ್ಲ, ಸಿದ್ದರಾಮಯ್ಯಗೂ ನಮ್ಮ ಜೈನ ಸಮಾಜ ಗೌರವ ಇದೆ, ಈಗ ಎತ್ತಿನ ಸರ್ಕಾರಕ್ಕಿದೆ. ಆರ ನನಗೆ ವಿಶ್ವಾಸ ಇದೆ, ನಾ ಸಿದ್ದರಾಮಯ್ಯ ಅವರು ಮಾಡಬೇಕು, ಡಿ ಕೆ ಶಿವಕುಮಾರ್ ಅವರು ಕೂಡಿ ನಮ್ಮ ಜೈನ್ ನಿಗಮ ಮಾಡಬೇಕು, ನಮ್ಮ ಜೈನ ಸಮಾಜ ಪ್ರತ್ಯೇಕ ಅಭಿವೃದ್ಧಿ ಆಗ್ಬೇಕಂತೇಳಿ ನಂದು ಕೂಡ ಒತ್ತಾಯ ಇದೆ. ಮೊನ್ನೆ ಕೂಡ ನಾನು ಹೇಳಿದ್ದೇನೆ, ಸಿ ಸಿ ಎಮ್ ಅವ್ರು ನನ್ನ ಕಡೆ ಬಂದಾಗ, ಡಿ ಕೆ ಶಿವಕುಮಾರ್ ಬಂದಾಗ ಹೇಳಿದ್ದೇನೆ, ಮತ್ತೆ ಪುನಃ ಕೊಡ್ತಾನೆ ನಿಗಮ ಮಾಡಬೇಕು ಅಂತೇಳಿ ತಮ್ಮ ಸರ್ಕಾರನ ಮನವಿ ಮಾಡ್ತೇನೆ.
ಏನು ನಿಗಮ ಮಂಡಳಿ ಆದ್ರೆ ಏನು ಜೈನರಿಗೆ ಉಪಯೋಗ?
ಹಾಂ, ನಿಗಮ ಮಂಡಳ ಆದ್ರೆ ಜೈನ ಪ್ರತ್ಯೇಕ ಆದ್ರೆ ನಮ್ಮ ಜೈನ ಸಮಾಜದಲ್ಲಿ ಭಾಳ ಗರೀಬ್ರದಾರು, ಮಕ್ಕಳಿಗೆ ಶಿಕ್ಷಣ ವಂಚಿತ ಆಗ್ಯಾರ, ಸಮೃದ್ಧಿ ಇಲ್ಲ. ಆ ಮಕ್ಕಳು ಶಾಲೆ ಕಲಿಬೇಕಾದ್ರೆ ಅವ್ರ ಕಡೆ ಅಡ್ಮಿಷನ್ ಮಾಡೋ ದುಡ್ಡಿಲ್ಲ, ಎಷ್ಟೋ ಮನೆ ಮನೆಗಳಿಲ್ಲ, ಎಷ್ಟೋ ಮಂದಿಗೆ ಕಲಿಬೇಕಂತಾರು, ನಾ I A S ಆಗ್ಬೇಕಂತಾರು, ಡಾಕ್ಟರ್ ಆಗ್ಬೇಕಂತಾರು, ಇಂಜಿನಿಯರ್ ಆಗ್ಬೇಕಂದ್ರೆ ಆ ದುಡ್ಡಿಲ್ಲ ಸಂಬಂಧ ಶಿಕ್ಷಣ ಅಲ್ಲೇ ಬಿಟ್ಟು ಮನೆಯೊಳಗೆ ಕುಂದಿರ್ತಾರೆ. ಅದಕ್ಕಾಗಿ ಇಲ್ಲಿ ಇದೆಲ್ಲ ಗರೀಬ್ತನ ಏನಿದೆಯಲ್ಲ, ಬಡವರು ಇದೆಯಲ್ಲ, ಅವರೆಲ್ಲ ಸಮೃದ್ಧಿ ಆಗಬೇಕು. ಸಿದ್ದರಾಮಯ್ಯ ಇದೆ ಏನಪ್ಪ ಅಂದ್ರೆ ಬಡವರೆಲ್ಲ ಚಲೋ ಆಗಬೇಕು, ಸರಿಯಾಗಿ ಆಗ್ಬೇಕಂತಲ್ಲ. ಅದೇ ನಾವು ಕೂಡ ಜೈನರು ನಿಗಮ ಆಗಿ ಕೇಳ್ಬೇಕಂದ್ರೆ ನಮ್ಮಲ್ಲಿ ಏನು ಗರೀಬರು ಇದಾರಲ್ಲ, ಏನು ಶಿಕ್ಷಣ ವಂಚಿತರು ಇದಾರಲ್ಲ, ಅಂಥವರೆಲ್ಲ ಬೆಳಿಬೇಕನ್ನೋ ಸಂಬಂಧ ಜೈನ ನಿಗಮ ಆಗಬೇಕು ಅಂತೇಳಿ ಜೈನ ಸಮಾಜದಿಂದ ನಂದು ಕೂಡ ಒತ್ತಾಯ ಇದೆ. ತಾವು ಜರೂರು ಮಾಡ್ತೀರ ಅನ್ನೋ ವಿಶ್ವಾಸ ಮಾಡಲೇಬೇಕು. ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಇವತ್ತಿನ ಸರ್ಕಾರ, ಕರ್ನಾಟಕ ಸರ್ಕಾರ ಮಾಡ್ತೀವಿ ಅಂತ ನನಗೆ ವಿಶ್ವಾಸ ಇದೆ.
ಇದನ್ನು.